ಈ ರೀತಿಯ ಧೈರ್ಯ ಜನರಿಗೆ ಬರ್ತಾ ಇರೋದು ಕಾಂಗ್ರೆಸ್ ಸರ್ಕಾರದ ನಡವಳಿಕೆಯಿಂದ. ಸಿದ್ದರಾಮಯ್ಯನವರ, D K D K Shivakumar ಅವರ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಮುಸ್ಲಿಮರು ಏನು ಮಾಡಿದರೂ ನಡೀತೈತೆ ಅನ್ನುವಂಥ ಒಂದು ನಿಲುವನ್ನು ಹೊಂದಿದ್ದಾರೆ. ಹಾಗಾಗಿ ಈ ರೀತಿ ದೇಶ ವಿರೋಧಿ ಶಕ್ತಿಗಳಿಗೆ, ಸಮಾಜ ವಿರೋಧಿ ಶಕ್ತಿಗಳಿಗೆ ದೊಡ್ಡ ಧೈರ್ಯ ಬರತೈತಿ. ಇವತ್ತು ಒಂದು ಹಬ್ಬದ ದಿನ ಜೈ ಶ್ರೀರಾಮ್ ಅಂತ ಘೋಷಣೆ ಹಾಕಿದ್ರೆ ಅದು ನಮ್ಮ ಹಬ್ಬದ ಪದ್ಧತಿ, ನಾವು ಮಾಡುವಂಥ ಇದು. ಅದಕ್ಕೆ ಬೇರೆ ಇಂಥವ್ರದ್ದು ಮಾ ಬಂದು ಅಟ್ಯಾಕ್ ಮಾಡ್ತಾರಂತಂದ್ರೆ ಅವ್ರಿಗೆ ಆ ರೀತಿ ಧೈರ್ಯ ಎಲ್ಲಿಂದ ಬರ್ತಾ ಇದೆ? ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಮುಸ್ಲಿಮರ ಸರ್ಕಾರ ಅನ್ನುವಂಥ ವಿಚಾರ ಆಗ್ಬಿಟ್ಟೈತಿ. ಹಾಗಾಗಿ ಅವ್ರಿಗೆ ಈ ರೀತಿ ಧೈರ್ಯ ಬರತೈತಿ, ಈ ರೀತಿ ಕೆಲಸ ಈ ರೀತಿ ಆಗತ್ತಾವ. ಸುಮ್ಮ ಹೆಸರಿಗೆ ಒಂದು ಅವ್ರನ್ನ ಹಿಡ್ದಂಗೆ ಮಾಡಿ ಒಂದು ಸಣ್ಣ ಕೇಸ್ ಹಾಕಿ ಮತ್ತೆ ಅವ್ರಿಗೆ ಬಿಡ್ತಾರೆ. ಪಿ ಎಫ್ ಐ ಆಕ್ಟಿವಿಟೀಸಿಗೆ ಆಕ್ಟಿವಿಸ್ಟಿಗೆ ಹೊರಗೆ ಬಿಟ್ರಿ ಇವರು. ಹಾಂ, ಸೊ ಈ ರೀತಿ ಆ್ಯಂಟಿ ನ್ಯಾಷನಲ್ ಫೋರ್ಸಸ್ಗೆ ಎಲ್ಲಿ ನಾವು ಸಹ ನಮ್ಮ ಸರ್ಕಾರ ಪೊಲೀಸರು ಕಷ್ಟಪಟ್ಟು ಅವ್ರನ್ನ ಒಳ ಹಾಕಿದ್ರೆ ಇವ್ರು ಬಂದು ಹೊರಗೆ ಬಿಡ್ತಾರೆ. ಇವ್ರು ಒಂದಿನ ಬಾಂಬ್ ಬಿಡ್ತಾರೆ, ಇನ್ನೊಂದು ದಿನ ಈ ರೀತಿ ಹಿಂದೂ ಕ ಹಿಂದೂ ಯುವಕರ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸ ಮಾಡ್ತಾರೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಕುಸಿದು ಹೋಗೈತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.